ಸರ್ಕಾರ ತಪ್ಪೇ ಮಾಡಿಲ್ಲ, ಸರ್ಕಾರಕ್ಕೆ ಯಾಕೆ ಮುಜುಗರ? ಕ್ರೀಡಾಂಗಣದ ಕಾರ್ಯಕ್ರಮ ಸರ್ಕಾರ ಮಾಡಿದ್ದಲ್ಲ, ಸರ್ಕಾರದ ಲೋಪವೇ ಇಲ್ಲ ಅಂತ ಸಿಎಂ ಸಮರ್ಥನೆ ಮಾಡ್ಕೋತಿದ್ದಾರೆ. ಕ್ರಿಕೆಟ್ ಸ್ಟೇಡಿಯಂಗೂ ನನಗೂ ಸಂಬಂಧ ಇಲ್ಲ, ವಿಧಾನಸೌಧದಲ್ಲಿ ಯಾವ ಘಟನೆನೂ ನಡೆದಿಲ್ಲ, ಸ್ಟೇಡಿಯಂ ಘಟನೆಗೆ ಸರ್ಕಾರ ಹೊಣೆಯಲ್ಲ ಅಂತ ಸಿಎಂ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಈಗ ಸಾಲು ಸಾಲು ಆರೋಪಗಳು ಸರ್ಕಾರದ ಮೇಲೇನೆ ಬರ್ತಾ ಇದೆ, ಸರ್ಕಾರದ ಜವಾಬ್ದಾರಿ ಕೂಡ ಇದೆ. ಆ ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿ ಸರ್ಕಾರದಲ್ಲ ಅಂತ ಸಿಎಂಎ ಹೇಳ್ತಾ ಇದ್ರು ಸಹ ರಾಜ್ಯದ ಒಳಗಡೆ, ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ ವಿಧಾನಸೌಧದ ಸಮೀಪದ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದಂತ ಕಾರ್ಯಕ್ರಮ ಅದು. ಹಾಗಾಗಿ ಸರ್ಕಾರವೂ ಕೂಡ ಇದಕ್ಕೆ ಜವಾಬ್ದಾರಿ ಅನ್ನೋದು ಒಂದು ಸಾರ್ವಜನಿಕರಲ್ಲೂ ಕೂಡ ಇದೆ ಅಭಿಪ್ರಾಯ, ಮತ್ತೊಂದು ವಿಪಕ್ಷ ಕೂಡ ಇದನ್ನೇ ಕೇಳ್ತಾ ಇರೋದು. ಪೊಲೀಸ್ ಆಯುಕ್ತರು ನನಗೆ ಭದ್ರತೆ ಬಗ್ಗೆ ಮಾಹಿತಿನೇ ಕೊಟ್ಟಿಲ್ಲ ಅಂತ ಸಿಎಂ ಈಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ವಿಪಕ್ಷಗಳು ಮಾಡ್ತಾ ಇರೋ ಹೋರಾಟ ಇದು ರಾಜಕೀಯ ಪ್ರೇರಿತ ಅಂತ ಹೇಳಿದ್ದಾರೆ.
ಅವರು ಮಾಡ್ತಾ ಇದ್ದಾರೆ, ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಈಗ ಕುಮಾರಸ್ವಾಮಿ ಹೇಳಿದ್ರು, ನಾನು ಪೊಲೀಸ್ನವ್ರಿಗೆ ಧಮಕಿ ಹಾಕಿದೆ, ಅದು ನೂರಕ್ಕೆ ನೂರು ಸುಳ್ಳು. ಸಿ ಈ ಥರ ಸುಳ್ಳುಗಳನ್ನ ಹೇಳ್ಕೊಂಡು ಸುಳ್ಳು ಆರೋಪಗಳನ್ನು ಮಾಡ್ಕೊಂಡು ಇದು ಮಾಡ್ತಾ ಇದ್ದಾರೆ. ಸಿ ಇದ್ದಕ್ಕಿದ್ದಲ್ಲೇ ಪೊಲೀಸ್ನವ್ರ ಮೇಲೆ ಪ್ರೀತಿ ಬಂದ್ಬಿಟ್ಟಿದೆ. ಯಾರ್ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದೀವಿ. ಸರ್ಕಾರ ಎಲ್ಲಿ ತಪ್ಪು ಮಾಡಿದೆ? ರಾಜಕೀಯವಾಗಿ ಹೇಳ್ತಾ ಇದ್ದಾರೆ ಅವರು. ಪೊಲೀಸ್ನವರು ಸರ್ಕಾರದ ಮುಖ್ಯಸ್ಥ ಯಾರೇ ನನಗೆ ತಿಳಿಸ್ಬೇಕಾ ಬೇಡ? ಹಾ, ಸರಿಯಾದ ರೀತಿಯಲ್ಲಿ ಸು ಭದ್ರತೆ ಮಾಡಿದ್ದೀವಿ ಇಲ್ವೋ ಅಂತ ತೀರ್ಮಾನ ಮಾಡಿ ಹೇಳ್ಬೇಕಾ ಬೇಡ?
ಇಲ್ಲ, ಭದ್ರತೆ ಬಗ್ಗೆ ಹೇಳಲೇ ಇಲ್ಲ
ಹೇಳಿಲ್ಲ ಅಲ್ಲ, ಹೇಳಿರೋದು ಗೊತ್ತಾ ನಿನ್ಗೆ?
ಅಲ್ಲ, ಅದೇ ಕೇಳ್ತಾ ಸರ್, ಹೇಳಲಿಲ್ವಾ ಅಂತ ಕೇಳ್ತಾ ಇದೆ ಸರ್.
ನಾನು ಹೇಳಿಲ್ಲ.
ಓಕೆ.
ಕುಂಭಮೇಳದಲ್ಲಿ ಮಾಡಿದವರು ಒಂದು ಸೇತುವೆ ಬಿದ್ದೋಯ್ತು, ಅವತ್ತೇ ಕಟ್ಟಿದ ದಿನನೇ ಇನಾಗ್ರೇಷನ್ ಮಾಡಿದೆ, ನೂರಾರು ಜನ ಸತ್ತೋದ್ರು. ಆಗ ಮಾಡಿದ್ರ? ರಾಜೀನಾಮೆ ಕೊಟ್ರ ಪ್ರೈಮ್ ಮಿನಿಸ್ಟ್ರು? ನೀವೆಲ್ಲ ಕೇಳಿದ್ರ? ಆ ಕುಂಭಮೇಳದಲ್ಲಿ ಐವತ್ತರವತ್ತು ಜನ ಸತ್ತೋದ್ರು, ಕೇಳಿದ್ರ ನೀವು? ಅವ್ರು ರಾಜೀನಾಮೆ ಕೊಟ್ರ? ಬಿ ಜೆ ಪಿ ಅವ್ರು ಕೇಳಿದ್ರ? ಓಲಿ ಇವು ಯಾವೂ ಕೂಡ ಗೊತ್ತು. ನನ್ನನ್ನು ಕರೆದ್ರು, ಚೀಫ್ ಸೆಕ್ರೆಟರಿ ಹೇಳಿದ್ರು ನನಗೆ, ನಾವೆಲ್ಲ ಫಂಕ್ಷನ್ ಅರೇಂಜ್ ಮಾಡಿದ್ದೀವಿ ಸರ್, ನೀವು ಬರ್ಬೋದು ಅಂತ ಹೇಳಿದ್ರು. ಆಯಿತು ಮಾಡಿ ಅಂತ ಹೇಳಿದ್ರು. ಓಕೆ ಅಂತ. ಬಟ್ ಕ್ರಿಕೆಟ್ ಅಸೋಸಿಯೇಷನ್ವರು ಕರೆದ್ರು ನನಗೆ. ನನಗೆ ಇಲ್ಲಿ ಕರೀಲಿಲ್ಲ, ಸ್ಟೇಡಿಯಂ ಕರೀಲಿಲ್ಲ, ವಿಧಾನಸೌಧಕ್ಕೆ ಕರೆದ್ರು.
ವಿಧಾನಸೌಧಕ್ಕೆ.
ವಿಧಾನಸೌಧದಲ್ಲಿ ಯಾವ ಅಹಿತಕರ ಘಟನೆ ನಡೆದಿಲ್ಲ.
ಸರ್ ನಮಗೆ
ನನಗೆ ಗೊತ್ತಾದದ್ದು ಐದು ಮುಕ್ಕಾಲಿಗೆ ಸತ್ತೋಗಿದ್ದಾರೆ ಅಂತ ಗೊತ್ತಾಯ್ತು. ಸ್ಟ್ಯಾಂಪೀಡ್ ಆಗಿದೆ, ಐದು ಮುಕ್ಕಾಲಿಗೆ ಗೊತ್ತಾದ್ದು.
ಸರ್ ನಮಗೆ
ಆಕ್ಚುಲಿ ಮೂರು ಐವತ್ತಕ್ಕೇನೆ ರಿಪೋರ್ಟ್ ಆಗಿದೆ ಆಸ್ಪತ್ರೆಯಲ್ಲಿ.
ಅದು ಲೇಟ್ ಆಗಿ ತಿಳಿಸಿದ್ರ ಸರ್?
ಅದು ನನಗೆ ಗೊತ್ತಾದ್ದು ಐದು ನಲವತ್ತೈದು.
ಐದು ನಲವತ್ತೈದು ಮುಕ್ಕಾಲ್ಗೆ.
ಐದು ನಲವತ್ತೈದಕ್ಕೆ ಬರ್ಕೊಳ್ಳಿ ಕರೆಕ್ಟಾಗಿ. ನನಗೆ ಅಲ್ಲಿವರೆಗೆ ಸ್ಟ್ಯಾಂಪೀಡ್ ಆಗಿ ಸತ್ತೋಗಿದ್ದಾರೆ ಅಂತ ಗೊತ್ತಿಲ್ಲ. ಆಮೇಲೆ ಗೋವಿಂದರಾಜು ನಮ್ಮ ಪೊಲಿಟಿಕಲ್ ಸೆಕ್ರೆಟರಿನ ರಿಮೂವ್ ಮಾಡಿದ್ದೀವಿ.
ಬ್ಲ್ಯಾಕ್ ಮಾರ್ಕ್ ಆಗ್ಲಿಲ್ಲ.
ಹೆಂಗೆ ಬ್ಲ್ಯಾಕ್ ಮಾರ್ಕ್? ಇನ್ನೊಂದ್ಸಾರಿ.
ಅಲ್ಲ, ಈ ಘಟನೆ ಸರ್,
ಬ್ಲ್ಯಾಕ್ ಈಗ ನಾವು ತಪ್ಪು ಮಾಡಿದ್ರೆ ತಪ್ಪು ಮಾಡಿದ್ದು ಅಂತ ಒಪ್ಕೋ. ನಾವು ತಪ್ಪೇ ಮಾಡಿಲ್ವಲ್ಲ, ನಾವು ತಪ್ಪು ಮಾಡಿಲ್ಲ, ಆದರೆ ಘಟನೆ ನಡೀಬಾರ್ದು.
ಹೈಕಮಾಂಡ್ ಏನಾದ್ರು ಕೇಳಿದಾರೆ ಸರ್? ವರದಿ ಏನಾದ್ರು ಕೇಳಿದಾರೆ ಸರ್ ಹೈಕಮಾಂಡ್ ಈ ಬಗ್ಗೆ?
ಸುಳ್ಳು ಅದು, ಯಾರು ಕೇಳಿ ವಿಧಾನಸೌಧದ ಮುಂದ್ಗಡೆ ಮಾಡಿ ಮಾಡಿ ಅಂತ ಹೇಳದೆ ಹೋಗಿದ್ರೆ ಬಿಜೆಪಿಯವರು ಬೇರೆ ಥರ ಬಣ್ಣ ಹಚ್ಚ- ಹಚ್ಚರು. ಈಗ ಬೇರೆ ಈಗ ಈಗಿನ ಬಣ್ಣ ಹಚ್ತಿರ್ಲಿಲ್ಲ, ಬೇರೆ ಥರ ಬಣ್ಣ ಹಚ್ತಿದ್ರು.
ಇದು Asianet news network ಪ್ರಸ್ತುತಿ.